ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಚಂದ್ರಹಾಸ್. ಬೌನ್ಸ್ ಬ್ಯಾಕ್ನ ಮತ್ತೊಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಪ್ರೀತಿಯೇ ಬದುಕು ಎನ್ನುವ ವಿಚಾರದ ಕುರಿತಾಗಿ ಈ ಒಂದು ವಿಡಿಯೋದಲ್ಲಿ ಮಾತನಾಡುವ ಪ್ರಯತ್ನ. ಪ್ರೀತಿ ಎಂದರೆ ಅನುರಾಗವೆಂದರ್ಥ. ಅದು ಆತ್ಮ ಆತ್ಮಗಳ ಅನ್ಯೋನ್ಯತೆ. ಪ್ರೀತಿ ಇಲ್ಲದ ಬದುಕಿಗೆ ಅರ್ಥವಿಲ್ಲ. ಪ್ರೀತಿ ಒಂದು ಸಂವೇದನೆಯ ಮತ್ತು ಸಾಮಾಜಿಕ ವಿದ್ಯಮಾನವೆಂದು ಮನಃಶಾಸ್ತ್ರ ಹೇಳುತ್ತದೆ. ಪ್ರೀತಿ ಇದ್ದಲ್ಲಿ ಅನ್ಯೋನ್ಯತೆ ಇರುತ್ತದೆ, ಆಪ್ತತೆ ಇರುತ್ತದೆ ಮತ್ತು ಪ್ರೀತಿಯಿಂದ ಮಾಡಿದ ಯಾವುದೇ ಕೆಲಸವೂ ಸೋತದ್ದಿಲ್ಲ. ಮನುಷ್ಯ ಮಾತ್ರವಲ್ಲ, ವಿಶ್ವದ ಸಕಲ ಜೀವಿಗಳು ಪ್ರೀತಿಯನ್ನು ಬಯಸುತ್ತದೆ. ರಾಷ್ಟ್ರಕವಿ GS ಶಿವರುದ್ರಪ್ಪರವರು ಹೀಗೆ ಹೇಳುತ್ತಾರೆ: ಪ್ರೀತಿ ಇಲ್ಲದ ಮೇಲೆ ಹೂವು ಅರಳಿತು ಹೇಗೆ, ಮೋಡ ಕಟ್ಟೀತು ಹೇಗೆ, ಹನಿಯೊಡೆದು ಕೆಳಗಿಳಿದು ನೆಲಕ್ಕೆ ಹಸಿರು ಮೂಡೀತು ಹೇಗೆ? ಅವರ ಈ ಕವಿತೆಯ ಸಾಲುಗಳು ಪ್ರೀತಿಯ ಮಹತ್ವವನ್ನು ಸಾರುತ್ತವೆ. ಒಬ್ಬರಿಗೊಬ್ಬರು ತಮ್ಮನ್ನು ಅರ್ಪಿಸುವುದೇ ಪ್ರೀತಿ. ಅದು ಮನಸ್ಸನ್ನು ಗಾಢವಾಗಿ ಆವರಿಸುವಂಥದ್ದು. ಹಾಗಾಗಿ ಪ್ರೀತಿಯ ಮುಂದೆ ಎಲ್ಲವೂ ಗೌಣವಾಗುತ್ತದೆ. ಪ್ರೀತಿ ಇರುವಲ್ಲಿ ಕೋಪಕ್ಕೆ, ದ್ವೇಷಕ್ಕೆ ಜಾಗವಿಲ್ಲ ಸ್ನೇಹಿತರೆ. ಮನೆ ಮಂದಿಯ ಪ್ರೀತಿ ವಾತ್ಸಲ್ಯಗಳಿಂದಲೇ ಕುಟುಂಬದಲ್ಲಿ ಸಂಬಂಧಗಳು ಗಟ್ಟಿಯಾಗುತ್ತವೆ. ಮನುಷ್ಯ ವಿಶ್ವ ಮಾನವನಾಗುತ್ತಾನೆ. ಹಾಗಾಗಿ ಪ್ರೀತಿಗೆ ರಕ್ತ ಸಂಬಂಧಕ್ಕಿಂತಲೂ ಹೆಚ್ಚಿನ ಬೆಲೆ ಇದೆ, ನೆಲೆ ಇದೆ. ಪ್ರೀತಿ ತಾರುಣ್ಯದ ಸೆಳೆತ ಮಾತ್ರವಲ್ಲ, ಅದು ಮುಪ್ಪಿಗಾಸರೆಯಾಗುವವರೆಗೂ ಇರುವ ಊರುಗೋಲು. ಪ್ರೀತಿಗೆ ಬೆಲೆ ಕಟ್ಟುವುದು ಕಷ್ಟ ಸಾಧ್ಯ. ಅದು ಮನಸ್ಸನ್ನು ಗಾಢವಾಗಿ ಆವರಿಸುವಂಥದ್ದು. ಹಾಗಾಗಿ ಪ್ರೀತಿಯ ಮುಂದೆ ಎಲ್ಲವೂ ಗೌಣವಾಗುತ್ತದೆ.